ಈ ರಾಜ್ಯವನ್ನ ಇಷ್ಟೊಂದು ಕಲುಷಿತ, ಇಷ್ಟೊಂದು ವ್ಯವಸ್ಥೆಗಳನ್ನು, ಭ್ರಷ್ಟಾಚಾರವನ್ನು ಇವತ್ತು ಮಾಡ್ಲಿಕ್ಕೆ ಹಚ್ಚಿದ್ದವರೇ ಭಾರತೀಯ ಜನತಾ ಪಕ್ಷದವರು. ಯಾವತ್ತು ಜನಾರ್ದನ್ ರೆಡ್ಡಿಯವರು ಈ ರಾಜಕಾರಣಕ್ಕೆ ಬಂದರು ಉದ್ಯೋಗ ಬಿಟ್ಟು, ಅಲ್ಲಿಂದ ಈ ದೇಶದಾಗ, ಈ ರಾಜ್ಯದೊಳಗೆ ಇವತ್ತು ಭ್ರಷ್ಟಾಚಾರ, ಈ ದುಡ್ಡಿನ ಆವೇಶ ಮತದಾರರ ಮೇಲೆ 2004ರಲ್ಲಿ ಆಗಿದ್ದೇನು ಈ ರಾಜ್ಯದಲ್ಲಿ? BJP ಅಷ್ಟೊಂದು ಸೀಟ್ ಗೆಲ್ಲಕ್ಕೆ ಕಾರಣ ಏನು? ಇದ ಮಿಸ್ಟರ್ ಜನಾರ್ದನ್ ರೆಡ್ಡಿ ಉತ್ತರ ಕರ್ನಾಟಕದೊಳಗೆ ಹಾಳು ಮಾಡಿ ಅಲ್ಲಿ ಮೈನಿಂಗ್ ಕಳ್ಳ ಮಣ್ಣನ್ನು ಕಳವು ಮಾಡೋದು, ದುಡ್ಡು ಕೊಟ್ಟು ರಾಜಕಾರಣ ಮಾಡಿ ಗುಂಡಾಗಿರಿ ಮಾಡಿ ಆಂಧ್ರ ಪೊಲಿಟಿಕ್ಸ್ ತೊಗೊಂಬಂದು ನಮ್ಮ ರಾಜ್ಯದಲ್ಲಿ ಸೇರಿಸಿಕೊಂಡು ಈ ಬಂದೂಕ್ ಇಟ್ಕೊಂಡು ಇವ್ರು ಕೆಲಸ ಮಾಡ್ಯಾರ. ಇವರು ಮಂತ್ರಿಯಾಗಿದ್ದಾಗ ಮಿಸ್ಟರ್ ಜನಾರ್ದನ್ ರೆಡ್ಡಿ ಇವರೇನು ಯಾವುದೋ ಮೈನಿಂಗ್ ಇತ್ತಲ್ರಿ ಇವರು, ಉಬ್ಲಾಪುರಮ್ಮ ಯಾವುದೋ ಒಂದು, ಏನು ಮಾಡಿದ್ರು ಇವರು?
ಗ್ರಾಮೀಣ.
ದೇವಸ್ಥಾನನ ಹೊಡೆದ್ರು, ಆ ಪಾಪನ ಹತ್ತಿತ್ತು ಅವ್ರಿಗೆ ಇವತ್ತು. ಗಡಿಯಲ್ಲಿ
ಸುಂಕಲ.
ಸುಂಕಲಮ್ಮನ ದೇವಸ್ಥಾನ ಒಡೆದು ಅದ್ರ ಪಾಪನ ಇವತ್ತು ಹತ್ತಿತ್ತು ಅವ್ರಿಗೆ. ಆ ಗುಂಡಾಗಿರಿ ಆ ವ್ಯವಸ್ಥೆಯನ್ನು ತಂದವರು ನಮ್ಮ ರಾಜ್ಯಕ್ಕೆ ಅದು ಜನಾರ್ದನ್ ರೆಡ್ಡಿ ಕುಟುಂಬನ, ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಇವರೇ. ನಮ್ಮ ರಾಜ್ಯದಲ್ಲಿ ಈ ಪದ್ಧತಿ ಇಲ್ಲ. ಶಾಂತಿಯುತವಾದ ರಾಜ್ಯ ಇದು, ಸರ್ವ ಜನಾಂಗದ ಶಾಂತಿಯ ತೋಟ ಅನಿಸ್ಕೊಂಡಿದ್ದಂಥ ರಾಜ್ಯ ಇದು. ಇವತ್ತು ಇವ್ರೇನು ಹೊಕ್ಕರು ಆಂಧ್ರ ಅವರೇ ತಂದಿಟ್ಟಿದ್ದು ಪರಿಸ್ಥಿತಿ. ಅವ್ರು ಮಾಡಿದ್ದೆ ಅವರು ಅನುಭವಿಸಕತ್ತಾರ. ಅದೇ ಅಂತಾರಲ್ಲ, ಅತ್ತಿಗೊಂದು ಕಾಲ ಇದ್ರೆ ಸೊಸಿಗೊಂದು ಕಾಲ ಅಂತ. ಹಂಗೆ ಅದು ಕಾಲ ತಕ್ಕ ನಡಿಬೇಕು, ನಡಿತೈತೆ.
ಭರತ್ ರೆಡ್ಡಿ ಅವರ ಹೇಳಿಕೆ ಕೂಡ ಏನ್ ಸಣ್ಣದಾಗಿರ್ಲಿಲ್ಲ. ನಾನು ಮಾತ್ರ ಅವ್ರನ್ನ ಭಸ್ಮನ ಮಾಡ್ಬಿಡ್ತಿದ್ನಿ ಅಂತ ಹೇಳುವಂಥದ್ದು.
ನೋಡಿ, ಪಾಪ ಯುವಕರಿದ್ದಾರೆ ಭರತ್ ರೆಡ್ಡಿಯವರು, ಆವೇಶದಲ್ಲಿ ಏನೋ ಒಂದು ಮಾತು ಮಾತಾಡಿರ್ಬೇಕಷ್ಟೆ ಪಾಪ.
ಇದು
ಆದ್ರೆ ಇವರಂಥ ಕುತಂತ್ರಿ ನಮ್ಮ ಭರತ್ ರೆಡ್ಡಿ ಅಲ್ಲ. ಪಾಪ ಏನೋ ಆವೇಶದಲ್ಲಿ ಯುವಕರಿದ್ದಾರೆ, ಇನ್ನೂ ಮೊದಲೇ ಬಾರಿ MLA ಆಗ್ಯಾರ, ಸ್ವಲ್ಪ ಆವೇಶದಲ್ಲಿ ಮಾತಾಡಿದಾರೆ, ಮಾತಾಡಿರ್ಬೇಕು. ಆದ್ರೆ ಇವರಂಥ ಕುತಂತ್ರ ರಾಜಕಾರಣಿ, ಎಷ್ಟು ಜನ ಪಾಪ ಸತ್ತಾರೋ ಇವ್ರು ಮೈನಿಂಗ್ ಮಾಡೋ ಹೊತ್ನ್ಯಾಗ, ಎಷ್ಟು ಕಂಪನಿ ಮುಚ್ಚೋಗ್ಯಾವು, ಎಷ್ಟು ಮಂದಿ ಸಾವಾಗ್ಯಾವು, ಎಷ್ಟು ಮಂದಿ ನೋವಾಗ್ಯಾವು, ಅದನ್ನು ಹುಡುಕಿಸಿದ ತನಿಖೆ ಒಂದು ಸರಿ ತನಿಖೆ ಮಾಡಿಸಿರಿ ಜನಾರ್ದನ್ ರೆಡ್ಡಿಗೆ ಶ್ರೀರಾಮುಲು ಮೇಲೆ ತನಿಖೆ ಮಾಡಿಸಿದ್ರೆ ಹೊರಗೆ ಬರುತ್ತೆ ನಿಜವಾಗ್ಲೂ.
ಈ ಖಾಸಗಿ ಗನ್ಮ್ಯಾನ್ ಸಂಸ್ಕೃತಿ ಅಂತಂದ್ರೆ ಹಿಂಗ ಆಕ್ಚುಲಿ ಅದು ಬೆನ್ನು ಹಾಕಿದ್ರು ಖಾಸಗಿ ಗನ್ಮ್ಯಾನ್ಗಳು ಆದ ಪಂಜಾಬ್, ಬಿಹಾರ.
ನೋಡ್ರಿ, ಯಾರಿಗೆ ಜೀವದ ಭಯ ಇರುತ್ತೆ ರೀ? ಯಾಕೆ ಜೀವದ ಭಯ ಇರುತ್ತೆ ಇವ್ರಿಗೆ? ತಪ್ಪು ಮಾಡೋದಿಲ್ಲಲ್ಲ, ಕಳ್ಳರಿಗೆ ಅಲ್ಲ, ಕಳ್ಳರಿಗೆ, ದಗಲ್ ಭಾಷೆ ಮಾಡೋರಿಗೆ, ಈ ದರೋಡೆಕಾರರಿಗೆ ಅವ್ರಿಗೆಲ್ಲ ಭಯ. ಮತ್ತು ಅವರ ಗನ್ಮ್ಯಾನ್ ಇಟ್ಕೊಂಡು ಹೇಳ್ಬೇಕಲ್ಲ ಅವ್ರು, ಅದಕ್ಕೆ ಅಷ್ಟಷ್ಟು ಗನ್ಮ್ಯಾನ್ ಹಿಂದೆ ನಾಲ್ಕು ನಾಲ್ಕು ಗಾಡಿ ಅವ್ರು ಹೊಂಟ್ರು ನೋಡ್ರಿ ಸ್ವಲ್ಪ.
Z+ ಕೇಳಾರ ಜನಾರ್ದನ್ ರೆಡ್ಡಿ ಅವರು.
Z+ ಕೇಳ್ಯಾರಿನ.
ಇದು ಆದಾಯ್ತು. ಇವಾಗ ಮೊನ್ನೆ ಆಗಿರುವಂತದ್ದಲ್ಲಿ ಸತೀಶ್ ರೆಡ್ಡಿ ಅವ್ರ ಗನ್ಮ್ಯಾನ್ಗಳು, ಭರತ್ ರೆಡ್ಡಿ ಅಂತ ಸತೀಶ್ ರೆಡ್ಡಿ ಅವ್ರ ಅಭಿಮಾನಿಗಳು, ಬಿಹಾರ್ ಪಂಜಾಬ್ನವರು, ಅವರಿಂದ ಗುಂಡು ಹಾರಿದೆ ಅನ್ನೋದು ಆಲ್ಮೋಸ್ಟ್ ಆಲ್.
ಅದು ಇನ್ನೂ ತನಿಖೆ ಹಂತದಲ್ಲಿದೆ.
ಇಲ್ಲ, ಈಗಾಗಲೇ ಪ್ರಾಥಮಿಕ ತನಿಖೆ ಒಳಗೆ ಅವ್ರದೇ ಕನ್ಫರ್ಮ್ ಆಗಿದೆ.
ಕನ್ಫರ್ಮ್ ಆಗಿದೆ ಸರ್.
ಇವರೇ ಹೇಳಿದಾರಲ್ಲ ಸರ್,
ಗುರುಚರಣ್ ಸಿಂಗ್
ಅಲ್ಲ,
ಸಿಎಂ ಅವ್ರು ಹೇಳಿದ್ದಾರೆ.
ಅಂತ.
ಈಗ ಅದು ನೋಡಿ, ಅದು ಏನೋ ತನಿಖೆ ಮಾಡ್ತೀನಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಹೇಳ್ಯಾರ, ಗೃಹ ಸಚಿವರು ಹೇಳ್ಯಾರ. ತನಿಖೆ ಆದ್ಮೇಲೆ ಅದು ಗೊತ್ತಾಗುತ್ತೆ ಯಾರ್ಯಾರು ಮಾಡ್ಯಾರ ಅಂತ.
ಎರಡೂ ರಾಜಕಾರಣಿಗಳಲ್ಲಿ ಸರ್, ಕಾರ್ಯಕರ್ತನ ಹತ್ಯೆ ಆಯ್ತಲ್ಲ, ಅದಕ್ಕೆ ಇವತ್ತು ಸರ್ಕಾರ ಯಾವುದೇ ಇರ್ಬೋದು, ಅವ್ರ ರಾಜಕೀಯ ಏನೋ ಇರ್ಬೋದು, ಅಮಾಯಕರ ಒಂದು ಬಲಿಪಶು ಆಗಿದ್ದು ಬಹಳಷ್ಟು ನೋವು ಸರ್.
ನೋಡ್ರಿ ಪಾಪ ನೋಡಿ, ಇದು ನಿಜವಾಗ್ಲೂ ಹೇಳ್ತೀನಿ ನಿಮಗೆ, ಈ ಬಲಿಪಶು ಆಗೋರೇ ಕಾರ್ಯಕರ್ತರು ಇಂಥ ಘಟನೆಗಳಲ್ಲಿ. ಈಗ ನಾನು ಈ ದೇಶದಲ್ಲಿ ಮಹಾನ್ ಮಹಾನ್ ನಾಯಕರು ಎನಿಸ್ಕೊಂಡ್ರ ಭಾರತೀಯ ಜನತಾ ಪಕ್ಷದಾಗ. ಯಾರ ಮಕ್ಕಳು ಒಂದು ದಿವಸ ಹೊರಗೆ ಬಂದು ನೋಡ್ರಿ, ಎಲ್ಲರೂ ನಿಂತಾರನ್ನ ಜೆಂಡಾ ಹಿಡ್ಕೊಂಡು. ಯಾರು ಕಾರ್ಯಕರ್ತರನ್ನ ಬಲಿಪಶು ಮಾಡ್ತಾರೆ ಅವರು. ಆ ತತ್ವ ಸಿದ್ಧಾಂತ ನಮ್ಮ ಪಕ್ಷದಲ್ಲಿ ಇಲ್ಲ.
ಇಲ್ಲ, ಈ ಕಾಂಗ್ರೆಸ್ ಕಾರ್ಯಕರ್ತರೇ ಇವತ್ತು ಹತ್ಯೆ ಆಗಿರೋದು.
ಯಾರು ಅಲ್ಲಕ್ಕೆ ಹತ್ಯೆ ಮಾಡ್ಯಾರ ಅವರು, ಹತ್ಯೆ ಆಗಿದೆ.
ಭರತ್ ರೆಡ್ಡಿ ಅವರ ಕಡೆಯಿಂದ ಸಾಬೀತಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ಅಲ್ಲ, ಈಗ FSL ವರದಿ ಬರುತ್ತಲ್ರಿ.
FSL ವರದಿ ಒಂದು ಅವರದೇ ಅಂತ ಫಿಕ್ಸ್. ಈಗ FSL ವರದಿ ಕೊಟ್ಟಿದೆ ಸರ್, ಸರ್ಕಾರ ಕೊಟ್ಟಿದೆ ಈಗಾಗಲೇ.
ಹಾ,
ಈಗ ಅದರಲ್ಲೂ ಕೂಡ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರ ಹತ್ಯೆ ಸರ್. ಅದರಲ್ಲೂ ಕೂಡ ಅವರು ಭರತ್ ರೆಡ್ಡಿ ಅವರ ಒಂದು ಅಂಗರಕ್ಷಕರಿಂದಲೇ ಹೋಗಿದೆ.
ಇನ್ನೂ ಸಂಪೂರ್ಣವಾಗಿ ಆ ವರದಿ ಬರಲಿ, ಅದ್ರ ಮೇಲೆ ಬಂದ ಮೇಲೆ ಮಾತಾಡೋದು ಚಲೋ ಇರುತ್ತೆ. ಯಾರು ಗುಂಡು ಹಾರಿಸಿದ್ರು, ಯಾರು ಸತ್ತಿದ್ದಂತೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಪಕ್ಕ. ಅಲ್ಲಿ ಅದು
ಅಂದ್ರೆ ಭರತ್ ರೆಡ್ಡಿ ಅವರು ಇದ್ದಲ್ಲೇನೆ ಮತ್ತೊಂದು ಗುಂಡು ಇನ್ನೊಂದು 9 ನಂಬರ್ ಬುಲೆಟಿನ್ ಅವ್ರ ಕಡೆನೂ ಬಂದು ಬಿತ್ತು ಅನ್ನುವಂಥದ್ದು ಇವತ್ತು ಸಾಬೀತಾಗಿದೆ FSL ವರದಿಗಳು.
ನೋಡೋಣ, ಅದು ತನಿಖೆ ಹಂತದಲ್ಲಿದೆ, ಅದನ್ನು ಅದು ಬರಲಿ, ಅದು ವರದಿ ಬಂದ ಮೇಲೆ ಮಾತಾಡೋದು ಚಲೋ ಆಗುತ್ತೆ.
ಭರತ್ ರೆಡ್ಡಿ ಅವರನ್ನು ಹತ್ಯೆ ಮಾಡುವಂತ
ನಾವು it's a too early to talk.
ಇನ್ನೊಂದು ಆರೋಪ sir, Reddy ಕುಟುಂಬ ಹತ್ಯೆ ಮಾಡಕ್ಕೆ ಸಂಬಂಧ ಕಾಂಗ್ರೆಸ್ ಪಕ್ಷ ಇದು ಮಾಡಿದ್ರು, ಸ್ಕೆಚ್ ಹಾಕ್ಯದಂತ.
ನೋಡ್ರಿ, ಯಾವ ಸ್ಕೆಚ್ ಇಲ್ಲ ಪಚ್ಚಿಲ್ಲ, ಅವರೇ ಮಾಡ್ಕೊಂಡಿದ್ದ ಸ್ಕೆಚ್ ಇವು.
ಕೊನೆಯದಾಗಿ ಈಗ ಸಿಎಂ.